ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 6 ಆಗ್ಯದ್ರಿ. ಈಗ ಲಾಗ ಕಂಟಿನ್ಯೂ ಮಾಡತ್ತೀನಿ. ನಳ ಬಂದೇವ್ರಿ, ನೀರು ಬಂದವ, ನೀರು ತುಂಬಾಕತ್ತಾರ ಅವ್ರು ಭೀ. ನಾನು ಒಂದಿಷ್ಟು ಕಸ ಬಾಂಡಿ ತಿಕ್ಕಾಗತ್ತೀನಿ. ನಮ್ಮ ಚೆನ್ನುಗೌಡ ಇವತ್ತಂತೂ ಊರಿಗೆ ಹೋಗ್ಬೇಕ್ರಿ, ಕಲಬುರ್ಗಿ ಹೋಗ್ಬೇಕು. ಯಾಕಂದ್ರೆ ನಮ್ಮ ಸಮೃದ್ಧಿಗೆ ಬೆಲೆಗೆ ಹೋಗ್ಬೇಕ್ರಿ. ಸಮೃದ್ಧಿಗಂತೂ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ. ಯಾಕಂದ್ರೆ ದವಾಖಾನೆಗಿದ್ರು 2-3 ದಿನ ಆಯಿತು. ನಿನ್ನೆನೇ ಹೋಗ್ಬೇಕಂದಿದ್ದೆವು, ಆದ್ರೆ ಕೆಲಸದಾಗ ನಮ್ಗೆ ನಿನ್ನೆ ಹೋಗೋದು ಅಲ್ಲೇ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಲೇಟ್ ಆಯಿತು. ಆ ಸಲಕ್ಕಾಗಿ ಇದ್ರಲ್ಲಿ ಮತ್ತು ನಾಳೆಗೆ ಮುಂಜಾನೆ ದೌಡ ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಅಂದ್ಕೊಂಡಿವಿ. ಇವತ್ತು ಹೋಗ್ಬೇಕಂತ ಹೇಳ್ಕೇಸಿಂದ ಅದಕ್ಕೆ ದೌಡ ಎದ್ದಿದ್ರಿ ಇವತ್ತು. ಈಗಂತೂ ಕಸ ಬಂಡಿ ಅದು ಎಲ್ಲ ತಿಕ್ಕದಾಗ್ಯದ. ಇನ್ನೇನೋ ಒಂದಿಷ್ಟು ಬಡ ಬಡ ಅಡ್ಗೆ ಮಾಡ್ಕೇಸಿಂದ ಹೋಗ್ಬೇಕ್ರಿ ದೌಡ. ಅದನ್ನು ಬಸ್ಸಿಗೆ ಹೋಗ್ಬೇಕು. ಯಾಕಂದ್ರೆ ಗಾಡಿ ಮೇಲೆ ಹೋಗ್ಬೇಕಾದ್ರೆ ಸಿಟಿ ಅದಲ್ರಿ. ಹಂಗಾಗಿ ಕೇಸಿಂದ ನಾವು ಇನ್ನೂ ಈಗ ಬಂದೇವ್ರಿ ಅಫ್ಜಲ್ಪುರ ಅಂತೂ. ಅಂದ್ರೆ ಮನೇಲಿಂತನೂ ಬಸ್ಸಿಗೆ ಬಂದಿದ್ದಿಲ್ಲ ರೀ ಊರಂದ. ಅಫ್ಜಲ್ಪುರ ತನಕ ನಾವು ಗಾಡಿ ತೊಗೊಂಡು ಬಂದಿದ್ದೆವು, ಹೊಟ್ಪಡಿ ತೊಗೊಂಡು ಅಫ್ಜಲ್ಪುರದಾಗ ಅಲ್ಲೇ ಬಸ್ ಸ್ಟ್ಯಾಂಡ್ದಾಗ ಗಾಡಿ ಹಚ್ಚಿ ಕೇಸಿಂದ ಬಸ್ಸಿಗೆ ಬಂದೆವು. ಯಾಕಂದ್ರೆ ಹಾದಿ ಅಂತೂ ಭಾಳ ದೂರ ಅದಲ್ರಿ. ಗುಲ್ಬರ್ಗ ಹೋಗ್ಬೇಕಾದ್ರೆ ನಮ್ಗೆ ಮತ್ತು ಭಾಳಷ್ಟು ದೂರ ಆತ್ರಿ. ಮತ್ತು ಗಾಡಿ ಮೇಲೆ ಹೋದ್ರೆ ಮತ್ತು ಒಂದು 2 ಗಂಟೆ ಒಂದು 1.5 ಗಂಟೆನಾದರೂ ಹೋಗ್ತದ. ಹಾಗಾಗಿ ಹೊಳ್ಳಿ ಬರ್ಬೇಕಾದ್ರಂತೂ ಭಾಳ ಹೈರಾಣ ಆಗ್ತದ ಅಂತ ಹೇಳ್ಕೇಸಿಂದ ಅದ್ರಾಗ ಬೇರೆ ಸಿಟಿ ಒಳಗೆ ಗಾಡಿ ಹೋದ್ರಂತೂ 3 ಮಂದಿ ಇದ್ದೇವ್ರಿ ನಾವು. ನಮ್ಮ ಚೆನ್ನು ಭೀ ಹೊಂಟಿಳು, ಚೆನ್ನಮ್ಮ, ನಾ ಮತ್ತು ಅವ್ರ ಪಪ್ಪ 3 ಮಂದಿ ಇದ್ದೇವಲ್ರಿ. ಸಿಟಿ ಒಳಗೆ ಗಾಡಿ ಹೊಡಿಬೇಕಾದ್ರೆ ಇಬ್ಬರು ಮಂದಿ ಇದ್ರೆ ನಡೀತದ, ಇನ್ನು 3 ಮಂದಿ. ಅದಕ್ಕೆ ನಾವು ಇವತ್ತು ಗುಲ್ಬರ್ಗಕ್ಕೆ ಬಸ್ಸಿಗೆ ಬಂದೇವ್ರಿ. ಇಲ್ಲಿ ನಮ್ಮ ಚೆನ್ನು ಅಂತೂ ಒಂದಿಷ್ಟು ಬೇಕ್ರಿ ಒಳಗೆ ತಿನ್ಲಿಕ್ಕೆ ತೊಗೊಳತ್ತಿದ್ರು ಇನ್ನು ಬಸ್ ಸ್ಟ್ಯಾಂಡ್ದಾಗ. ಆದ್ರೆ ಇನ್ನೂ ಅಂತೂ ಹೋಗಿಲ್ಲ ದವಾಖಾನಿಗೆ. ದವಾಖಾನಿಗೆ ಹೋದ್ಮೇಲೆ ಸಮೃದ್ಧಿಗೆ ಇನ್ನೂ ನೋಡ್ಬೇಕು ರೀ. ಇನ್ನೂ ಸಮೃದ್ಧಿ ಬಲ್ಯಕ್ಕಂತೂ ಹೋಗಿಲ್ಲ ರೀ, ಇನ್ನೇನೋ ಹೋಗಬೇಕು. ಇನ್ನು ಈಗ ಬಂದೇವ್ರಿ ನಾವು ಭೀ ದವಾಖಾನಿಗೆ. ಸಮೃದ್ಧಿಗೆ ಒಂದು ಸ್ವಲ್ಪ ಆರಾಮಿದ್ದಿಲ್ಲಲ್ರಿ. 2 ದಿನ ಆಯಿತು ಅವ್ರು ದವಾಖಾನೆಗಿದ್ದು. ಅಂದ್ರೆ ಇವತ್ತಂತೂ ಕಮ್ಮಿ ಆಗ್ಯದ್ರಿ ಒಂದು ಸ್ವಲ್ಪ. ಒಂದು ಸ್ವಲ್ಪ ಊರಿಗೆ ಹೊಂಟಿವಿ ಆಕಿಗೆ, ಹಂಗಾಗಿ ದವಾಖಾನೆಗೆ ಇದ್ರು 2 ದಿನ. ಅದಕ್ಕೆ ಬಂದು ಹೋದ್ರಾಯ್ತು ಅಂತ ಹೇಳಿ ಕೇಸಿಂದ ನಾನು ಚೆನ್ನು ಮತ್ತು ಅವ್ರ ಪಪ್ಪ 3 ಮಂದಿ ಬಂದಿದ್ದೆವು. ನಮ್ಮ ಸಮೃದ್ಧಿ ನೋಡ್ರಿ ಕೈಯಾಗ ಸೂಜಿ ಇಟ್ಟಾರ, ಭಾಳ ಅಳಾಗತ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಒಂದು ಸ್ವಲ್ಪ ಕೈಯಾಗ ಸೂಜಿ ಇಟ್ಟಾರಲ್ರಿ, ಭಾಳ ಸಿಡಿಪಿಡಿ ಮಾಡತ್ತಿದ್ದಳು.
ಏ ಸಮೃದ್ಧ, ಹಾಯ್ ಹಾಯ್.
ಸಮೃದ್ಧಿ ಅಂತೂ ಅಲ್ಲಿ ಇದ್ರ ಕುರ್ಚಿ ಬಲ್ಯಾಕ ನಿಂತ ಆಟ ಆಡಕತ್ತಿಳ್ರಿ. ಈಗ ಚೆನ್ನಮ್ಮ ಸಮೃದ್ಧಿ ಆಟ ಆಡತ್ತಿರು. ಬಂದ ಎಲ್ಲ ಊಟ ಮಾಡಿದೆವು. ಅವರು ಅಕ್ಕ ಅಂತೂ ನಾವು ಊಟ ಮಾಡಿದಿಲ್ಲ ರೀ, ನಾವು ಹೊಂಟಿದ್ದೇವೆ ನಾನು. ಅದಕ್ಕಾಗಿ ಈಗ ಊಟ ಅದು ಎಲ್ಲ ಆಯ್ತು ರೀ. ಇನ್ನು ಮ್ಯಾಲೆ ದವಾಖಾನಿಗೆ ಹೊಂಟಿದ್ದೆವು. ಇಲ್ಲಿ ತೆಳಗ ರೌಂಡಿಗೆ ಬಂದಿದ್ದೇವೆ ರೀ ಊಟ ಮಾಡಲ್ಲಿ. ಅದಕ್ಕೆ ಊಟ ಅಂತಂದು ಸಮೃದ್ಧಿಗೆ ಅದು ಉಣಿಸ್ತರೈತೆ ಅಂತ ಹೇಳಿ ಬಂದಿದ್ದೇವೆ ಇಲ್ಲಿ. ಎಲ್ಲರೂ ಸಮೃದ್ಧಿ ಅದು ಎಲ್ಲರೂ ಉಂಡರು. ಇನ್ನು ಮ್ಯಾಲೆ ದವಾಖಾನಿಗೆ ನಡೆದಿದ್ದೇವೆ ರೀ ಮ್ಯಾಲೆ. ಯಾಕಂದ್ರೆ ಒಂದಿಷ್ಟು ಸಿಲನ್ನದು ಉಚ್ಚಿದ್ರು ಆಕಿಗೆ ಒಂದು ಸ್ವಲ್ಪ ತಿರುಗಾಡಿ ಬರಲಿ ಅಂತ ಹೇಳಿ ಸಣ್ಣ ಕೇಳಲ್ರಿ ಒಂದು ಸ್ವಲ್ಪ, ಅದಕ್ಕೆ ಬಿಚ್ಚಿದ್ರು. ಇನ್ನು ಈಗ ಹೋಗಿ ಮತ್ತೆ ಮ್ಯಾಲೆ ಹೋಗ್ಬೇಕು ದವಾಖಾನಿಗಂತೂ.
ಹೇಗೆ ಅತ್ತಿಗೆ ಬರ್, ಅತ್ತಿಗೆ ಬರ್ತಾರೆ ಅವರೇ. ಏ ಚಂದ್ರ. ಅಲ್ಲಿದ ಪಾಪ ಕಲ್ಲದ ನೋಡು. ಬರ್ತೀನಿ ಸಮೃದ್ಧ ಊರಿಗೆ. ಕುಂದ್ರ ಹಾಕ್ಬಾಕಿ ಈಗ. ಸರಿ, ಒಂದ್ ಸ್ವಲ್ಪ ಚಪಾತಿ ನೋಡು ಅಂತ. ಹೋಗಿ ತಿರ್ಸ್ತಿತ್ತಾವ ನೋಡು. ಆ? ಬರ್ತಾಳೆ, ಏನು ಬೇಕು ಬಂದಳು.
ಹಲೋ. ಹಾಕಂದ್ರೆ ನೀರು ಕುಡ್ದ ದಮ್ಮನ ಎತ್ತಿಗೆ. ಹಾಂ, ಯಾಕಂದ್ರೆ ನಿಮಿಷ.
ತೆಗಿ ತೆಗಿ ಕೊಡು, ನಿಮ್ಮ ಮಮ್ಮಿ ಕೊಡು, ಮೊಬೈಲ್ ಕೊಡು. ತಗೋಬೇಕಾ? ಹೌದು, ತೆಗೆದು ನಡಿ. ಹಾಂ, ಚಪ್ಪಲಿ ಇಟ್ಟು ನೀನು ಬಾ. ಬಂದವ ಸ್ವಲ್ಪ ಬಾಟ್ಲಿ ಹಾಕು. ಸ್ವಲ್ಪ ಬಂದವತ್ತ.
ಹಾಕೋ ಚಪ್ಪಲ. ಈಗ ಊರಿಗಂತೂ ನಡೆದಿದ್ದೇವ್ರಿ. ಆದ್ರೆ ನಮ್ಮ ಚೆನ್ನಮ್ಮಂತೂ ಭಾಳ ಅಳಗತ್ತಿಳು. ಅವ್ರ ಮಮ್ಮಿ ಪಪ್ಪ ಇರು ಅಂತಲಗತ್ತಿಳು. ಅದಕ್ಕೆ ನಾನು ಇರ್ತೀನಿ ಒಂದು 4-5 ದಿನ ಅಂತೇಳಿ ಅಳಗತ್ತಿದಳು. ಅದಕ್ಕೆ ಸಾಲಿ ಚಾಲೂ ಆರೇಕಿನು ಕರ್ಕೊಂಡು ಹೋಗ್ಬೇಕು ಅನ್ಕೊಂಡೆವು. ಆದ್ರೂ 2 ದಿನ ಇಟ್ಕೋತೀವಿ ಅಂತೇಳಿ ಕೇಸಿಂದ ಅಕ್ಕ 2 ದಿನ. ಚೆನ್ನಮ್ಮ ಅಂತೂ ಬರ್ಬೇಕಾದ್ರೆ ಹೋಗ್ಕರ ಹೋಗಿದ್ದೇವ್ರಿ ಮೂರು ಮಂದಿ. ಬರೋ ಟೈಮಿಗಂತೂ ಬರಲಿಲ್ಲ. ಒಂದು 2 ದಿನ ಇರ್ಲಿ ಬಿಡು ಅಂದ್ರೆ ಅವರು. ಯಾಕೋ ಭಾಳ ದಿನ ಆಗಿತ್ತಲ್ರಿ ಆಕಿ ಬಂದು, ಮತ್ತೊಂದು 4-5 ತಿಂಗಳಾಯ್ತು ಅವ್ರ ಬಲ್ಯಾಕ ಹೋಗಿ. ಅದಕ್ಕೆ ಈಗ ಮತ್ತೊಂದು 2 ದಿನ ಬಿಟ್ಟು ತಂದು ಬಿಡ್ತೀವಿ ಅಂದರು. ಅದಕ್ಕೆ ಆಕಿಗೆ ಒಬ್ಬಾಕಿಗೆ ಅಲ್ಲೇ ಬಿಟ್ಟು ನಾವಂತೂ ಹೊಂಟೇವ್ರಿ ನಮ್ಮ ಊರಿಗೆ. ಈಗ ಇಲ್ಲೇ ಗುಲ್ಬರ್ಗ ಬಸ್ಸಿಗೆ ಹೊಂಟಿದೇವ್ರಿ. ಇನ್ನೂ ಎಷ್ಟೇ ಅಂದ್ರೆ ಟೈಮ್ ಈಗ 5:30 ಆಗೋಗ್ಯದ್ರಿ. ಇಲ್ಲೇ ಗುಲ್ಬರ್ದಾಗೆ 5:30 ಆಗ್ಯದ. ನಮ್ಮ ಊರಿಗೆ ಹೋಗ್ಬೇಕಾದ್ರಂತೂ ಮತ್ತು 7-8 ಆತದ್ರಿ. ಆದ್ರೆ ಬಸ್ ಅಂತೂ ಸಿಗಂಗಿಲ್ಲ. ಆದ್ರೆ ಭೀ ಗಾಡಿ ಬಿಟ್ಟು ಬಂದಿದ್ದೇವಲ್ರಿ ಅಲ್ಲಿ ಅಫ್ಜಲ್ಪುರದಾಗ. ಅದಕ್ಕೆ ಕೇಸಿಂದ ಲೇಟ್ ಆದ್ರೆ ಆಗಲ್ಲಕ್ಕ ಅಂತ ಹೇಳಿ ಕೇಸಿಂದ ಹೊಂಟಿದ್ದೇವೆ. ಈಗ 6:30 ಆಗ್ಯದ ಟೈಮ. ಇನ್ನು ಈಗ ಬಸ್ ಬಿಟ್ಟದ್ರಿ ಗುಲ್ಬರ್ಗದಂತೂ. ಹೋಗ್ಬೇಕಾದ್ರೆ ಮತ್ತೆ ಒಂದು ತಾಸು ಹೋತರಿ. ಎಕ್ಸ್ಪ್ರೆಸ್ ಬಸ್ಸಿಗೆ ಕುಂತಿದ್ದೆವು, ಯಾಕಂದ್ರೆ ದೌಡ್ ಹೋತದ ಅಂತೇಳಿ ಕೇಸಿಂದ. ಸಂಜೆ ವೇಳೆದಾಗಂತೂ ಬಸ್ ಭೀ ಜಾಸ್ತಿ ಇರಂಗಿಲ್ಲ ರೀ, ಅಷ್ಟೇ ಕಮ್ಮಿ ಇರ್ತಾವೆ. ಸ್ವಲ್ಪ ಗರ್ದಿನೂ ಭಾಳ ಇತ್ತು. ಬರ್ಬೇಕಾದ್ರೆ ಬಸ್ನ್ಯಾಗ ಭಾಳ ಗರ್ದಿ ಇತ್ತು ರೀ. ಆದರೂ ಒಂದೆರಡು ಬಸ್ ಖುಲ್ಲಾ ಇದ್ದವು. ಅದಕ್ಕಾಗಿ ದೌಡನೆ ಬಂದೆವು ನಾವು ಭೀ. ಅಲ್ಲಿದೆ ದವಾಖಾನೆಯಿಂದ ಬರ್ಬೇಕಾದ್ರಂತೂ 5:30 ಆಗೈತೆ ರೀ. ಇಲ್ಲಿ ದೊಡ್ಡ ಬಸ್ ಸ್ಟ್ಯಾಂಡ್ಗೆ ಬಂದು ಬಸ್ ಹತ್ಬೇಕಾದ್ರಂತೂ 6 ಆಗಿತ್ತು. ಈಗ ಒಂದು ಅರ್ಧ ಗಂಟೆ ಆಯ್ತು ರೀ ಬಸ್ ಬಿಟ್ಟಂತೂ. ಇನ್ನೊಂದು ಅರ್ಧ ಗಂಟೆ. ಈಗ ಗೊಬ್ಬರ ದಾಟಿ ಇನ್ನೇನು ಸ್ವಲ್ಪ ಚೋಡಾಪುರ ದಾಟ್ದೇವು ಅಂದ್ರಂತೂ ನಡೀತದೆ ಕಡೆ ಏನು ಸನಿ ಆಗ್ತದ. ಅದಕ್ಕೆ ಹೊತ್ತು ನೋಡ್ರಿ ಎಲ್ಲಿ ಹೋಗ್ಯದ ಪೂರ ಅಂತೂ ಸೂರ್ಯ ಮುಳುಗ್ಯಾನ. ಇನ್ನು ಅರ್ಧ ಹಾದಿಗಿದ್ದಿದ್ದೇವೆ, ಇನ್ನು ಚೋಡಾಪುರ ಅಂತೂ ಹೋಗಿಲ್ಲ ನಾವು. ಇನ್ನು ಈಗ ಗೊಬ್ಬರ ದಾಟಿದೆವು, ಪೂರಾ ಸೂರ್ಯ ಮುಳುಗ್ಯಾನ ರೀ. ಅಫ್ಜಲ್ಪುರ ಹೋಗ್ಬೇಕಾದ್ರಂತೂ ಮತ್ತು ಎಷ್ಟು 7 ಆತದೇನೋ, ಪೂರಾ ನಸುಕಾತದ. ಹೆಂಗಿದ್ರು ನಸುಕಾದ್ರೂ ಆ ಕಡೆ ಅಂತೂ ಗಾಡಿ ಅದಲ್ರಿ. ಯಾಕಂದ್ರೆ ನಮ್ಮ ಊರಿಗಂತೂ ಮುಕ್ಕಂ ಬಸ್ಸೇ ಅದ ರೀ. ರಾತ್ರಿ 7:30ಗೆ ಅದ ಮುಕ್ಕಂ ಬಸ್ ಅಂತೂ ಬಡ್ದಾಕ. ಆ ಬಸ್ ತಪ್ತಂದ್ರಂತೂ ಭಾಳ ಹೈರಾಣ ರೀ ಗಾಡಿ ಇದ್ದಿದ್ದಿಲ್ಲ ಅಂದ್ರೆ. ಅದಕ್ಕಾಗಿ ಲೇಟ್ ಆದ್ರೆ ಭೀ ನಾವು ಈ ಬಸ್ಸಿಗೆ ಹೊಂಟಿದ್ದೆವು. ಆ ಕಡೆ ಎಷ್ಟು ಲೇಟ್ ಆದ್ರೂ ಭೀ ಹೋಗ್ಬೋದು ಗಾಡಿಯಿಂದ ಅಂತ ಹೇಳಿ. ಇನ್ನೇನು ಇನ್ನೊಂದು ಅರ್ಧ ಗಂಟೆದಾಗಂತೂ ಹೋಗ್ತೇವೆ ರೀ ಅಫ್ಜಲ್ಪುರ ಅಂತೂ.
ಈಗ ಬಂದೇವ್ರಿ ಅಫ್ಜಲ್ಪುರ. ಇನ್ನು ಈಗ ಬಸ್ ಇಲ್ಲೇ ಚೌಕಿಗೆ ಇಳಿದಿದ್ದೇವೆ. ನಾವಂತೂ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದಿಲ್ಲ. ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ಮತ್ತೆ ಲೇಟ್ ಆದ ಅಂತೇಳಿ ಇಲ್ಲೇ ಸರ್ಕಲ್ ಚೌಕಿಗೆ ಇಳಿದಿದ್ದೇವೆ ರೀ. ಇನ್ನು ಹೋತೇವೆ. ಇಲ್ಲಿಗೆ ಬರ್ಬೇಕಾದ್ರಂತೂ, ಅಫ್ಜಲ್ಪುರ ಬರ್ಬೇಕಾದ್ರಂತೂ ಟೈಮ್ ಎಷ್ಟು ಅಂದ್ರೆ 7:30 ಆಗ್ಯದ್ರಿ. ಈಗ ನಮ್ಮ ಊರಿಗೆ ಹೋಗ್ಬೇಕಾದ್ರಂತೂ 8 ಆದ ರೀ. ಯಾಕಂದ್ರೆ ಆ ಕಡೆ ಹೋಗ್ಬೇಕಾದ್ರೆ ಭೀ, ಬಡ್ದಾಕ್ ಹೋಗ್ಬೇಕಾದ್ರೆ ಭೀ ಒಂದು ಅರ್ಧ ಗಂಟೆದ ಹಾದಿ ಅದ ರೀ.